ಏನು ಕೋಲಾರ ಕೋಚಿಮಿಲ್ನಲ್ಲಿ ಏನು ವ್ಯವಹಾರ ಅವ್ಯವಹಾರಗಳಾಗಿದೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೇಳಿದ್ದೀನಿ.
ನಾರಾಯಣ ಸ್ವಾಮಿ,
ಕ್ಲಿಯರ್ ಮಾಡಿ ಹ್ಯಾಂಡ್ ಓವರ್ ಮಾಡ್ಕೊಟ್ರೆ ಒಳ್ಳೇದು ಅಂತ ಅಷ್ಟೇ.
ಸಭಾಧ್ಯಕ್ಷರೇ,
ಈಗ ನಿಮ್ಮ ಪ್ರಶ್ನೆ ಮಂಡೆಗೆ ವರ್ಗಾವಣೆ ಆಗಿದೆ ಮೀನುಗಾರಿ ಮೀನುಗಾರಿಕೆಗೆ,
ಪ್ರಶ್ನೆಯನ್ನು ವರ್ಗಾವಣೆ ಮಾಡಿದರೆ
ಅಲ್ಲಲ್ಲ, ಹೈನುಗಾರಿಕೆಗೆ ವರ್ಗಾವಣೆ.
ಪಶುಸಂಗೋಪನೆ ಮತ್ತು
ಹೌದು, ಪಶುಸಂಗೋಪನೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ನಾನು ಕೇಳಿರ್ತಕ್ಕಂಥ ಸಂಪೂರ್ಣ ಪ್ರಶ್ನೆ ಕೂಡ ಸಹಕಾರ ಇಲಾಖೆಯದ್ದೇ. ಏನು ಕೋಲಾರ ಕೋಚಿಮಿಲ್ನಲ್ಲಿ ಏನು ವ್ಯವಹಾರ ಅವ್ಯವಹಾರಗಳಾಗಿದೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೇಳಿದ್ದೀನಿ. ಇದು ಪಶುಸಂಗೋಪನೆ ಬರೋದಿಲ್ಲ, ಸನ್ಮಾನ್ಯ ಸಚಿವರೇ ಇದಕ್ಕೆ ಸಮಗ್ರ ಉತ್ತರ ಕೊಡಬೇಕು ಅಂತೇಳಿ ನಾನು ಅವರಲ್ಲಿ ಮನವಿಯನ್ನ ಮಾಡ್ತೇನೆ.
ಸಹಕಾರ ಸಚಿವರು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಇದರಲ್ಲಿ ಈ ಪ್ರಶ್ನೆಯಲ್ಲಿ ಆ ಆ ಆ ಈ ಇದೆ, ಮೂರಿದೆ. ಇದು ಮೂರರಲ್ಲಿ ಎರಡನೇದು ಯಾವುದು ಗುತ್ತಿಗೆ ಕಾಯಮು, ಗುತ್ತಿಗೆ ಅರೆ ಗುತ್ತಿಗೆ, ದಿನಗೂಲಿ, ಆ ನೇಮಕಾತಿ ಬಗ್ಗೆ ಏನಿದೆ ಅದು ಮಾತ್ರ ನಾನು ಹೇಳಬಲ್ಲೆ. ಇವೆರಡೂ ಕೂಡ ಏನು ಪ್ರಮುಖವಾದಂಥ ಅಂಶಗಳೇನಿದ್ದಾವೆ, ಇದು ಹೈನುಗಾರಿಕೆ ಸಂಬಂಧ ಇರೋದ್ರಿಂದ ಪಶುಸಂಗೋಪನಾ ಸಚಿವರಿಗೆ ವರ್ಗಾವಣೆಯನ್ನು ತಾವು ಮಾಡಬೇಕು ಅಂತ ಹೇಳಿ ಪತ್ರನೂ ಕೂಡ ಕೊಟ್ಟು
ಅಲ್ಲ, ನೀವು ಕೊಟ್ಟಿದ್ದೀರಿ, ಅವ್ರು ಹೇಳ್ತಾರೆ ನಾವು ಸಹಕಾರ ಸಚಿವ ಸಂಬಂಧಪಟ್ಟ ಮಾತು ಕೇಳಿದೇವೆ ಅಂತ ಹೇಳಿ.
ಸಹಕಾರ ಸಚಿವರು ಸಂಬಂಧ ತಾವು ಪ್ರಶ್ನೆ ನೋಡ್ಬಿಡಿ ನನಗೆ.
ಅಲ್ಲ, ನನ್ಗೆ ಗೊತ್ತಿಲ್ಲಲ್ಲ, ಅದಕ್ಕೆ ಅವರನ್ನು ನೀವು ಕರೆಸಿ ಕೂತ್ಕೊಂಡು ಕ್ಲಿಯರ್ ಮಾಡಿ ಯಾವ್ದು ಅಂತ ಹೇಳಿಕೊಂಡು ಆಯ್ತು.
ಸಭಾಧ್ಯಕ್ಷರೇ ನೋಡಿ, ನಾನು ಕೋಚಿಮಿಲ್ ಘಟಕದಲ್ಲಿ ಹಾಲು ಶೇಖರಣೆ, ಹಾಲು ಉತ್ಪನ್ನ, ಸಾಗಾಣಿಕೆ ವೆಚ್ಚ ಇವೆಲ್ಲವೂ ಕೂಡ ಸಹಕಾರ ಇಲಾಖೆನೇ. ಇನ್ನೊಂದು ಡೈರಿ ನಿರ್ಮಾಣ ಮಾಡಲಿಕ್ಕೆ, ಡೈರಿ ನಿರ್ಮಾಣ ಮಾಡ್ತಿರ್ತಕ್ಕಂಥ ಎಮ್ಮಿಗ ಡೈರಿ ಸಹಕಾರ ಇಲಾಖೆಯಿಂದಲೇ ಮಾಡ್ತಕ್ಕಂಥದ್ದು, ಅದರಲ್ಲೇ ಸಾವಿರಾರು ಕೋಟಿ ಭ್ರಷ್ಟಾಚಾರ ಆಗಿರ್ತಕ್ಕಂಥದ್ದು.
ಓಕೆ,
ಅದಕ್ಕೆ ದಯಮಾಡಿ ಸೋಮವಾರ ಕೊಡ್ತಾರೋ ಮಂಗಳವಾರ ಕೊಡ್ತಾರೋ, ಇಲ್ಲ ಅಂದ್ರೆ ನನಗೆ ಸಂಪೂರ್ಣ ಮಾತಾಡಬೇಕು, ಅರ್ಧ ಗಂಟೆ ಚರ್ಚೆ ಕೊಡಿ. ಯಾಕಂದ್ರೆ ರೈತರ ಹಿತದೃಷ್ಟಿ, ರೈತರು ಹಾಲು ಉತ್ಪಾದಿಸುವ ದೃಷ್ಟಿಯಿಂದ ಅರ್ಧ ಅರ್ಧ ಗಂಟೆ ಚರ್ಚೆ ಕೊಟ್ರೆ ನಾನು ಮಾತಾಡ್ತೀನಿ.
ನೀವು ಅದಕ್ಕೆ ಮುಂಚೆ ನೀವು ಸಹಕಾರ ಸಚಿವ ಮಾತಾಡಿ ಒಂದು.